ಮರದಲ್ಲಿ ಗೊಂಗ್ರೆ ಬೆರಕೆಲಿ ಹುಣ್ಸೆಹಣ್ಣು ಕಿತ್ಕೊಬಂದಿದ್ದೀನಿ ನಿಮಗೋಸ್ಕರ, ಮಕ್ಳಿಗೋಸ್ಕರ. ಲಾಲಿಪಾಪ್ ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತೀನಿ ಬನ್ನಿ. ಇದೊಂಥರ ಡಿಫ್ರೆಂಟ್ ಲಾಲಿಪಾಪ್ ಹುಣಸೆಹಣ್ಣದು. ಬನ್ನಿ. ಮಕ್ಕಳು ಚಾಕ್ಲೇಟ್ ಕೊಡು ಮಮ್ಮಿ, ಚಾಕ್ಲೇಟ್ ಕೊಡ್ಸು ಮಮ್ಮಿ ಅಂತ ಕಾಸು ಹಿಂಸೆ ಮಾಡ್ತಾ ಇರ್ತಾರೆ. ನಾವು ಕಾಸೆಲ್ಲ ಕೊಡಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಕಾಸೆಲ್ಲ ಕೊಡಲ್ಲ ನಮ್ಮ ಹಳ್ಳಿ ಕಡೆ, ಅಲ್ಲೆಲ್ಲ ಉಳ್ಕಲ್ಲಾಗತ್ತೆ ಅಂತ. ಅವ್ರು ಕೇಳಿದಾಗ ಈ ಥರ ಹುಣಸೆಹಣ್ಣು ಲಾಲಿಪಾಪ್ ಮಾಡಿ ಕೊಡ್ತೀವಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಂಗೆ ಉಪ್ಪಬೇಕು ಬಾಯಲ್ಲಿ ಹಾಕ್ಕೊಂಡು ಸಖತ್ತಾಗಿರುತ್ತೆ ಇದು. ಆಮೇಲೆ ತಿಂದು ತೋರಿಸ್ತೀನಿ. ಇದು ಹೆಂಗೆ ಕಿತ್ಕೊಬಂದು ಹಿಂಗೆ ಹಿಂಗೆ ಬಿಡಿಸ್ಕೋಬೇಕು, ಹಿಂಗೆ ಹಿಂಗೆ ಎಡ್ಕೊಂಡು ಹಿಂಗೆ ಹಿಂಗೆ ಸಿಪ್ಪೆಲ್ಲ ತೆಗೆದ್ಬಿಡ್ಬೇಕು. ಹಿಂಗೆ ತೆಗ್ದು ಇದಕ್ಕೆ ಕೆಚ್ಚಿ ಒಳಗಡೆ ಇರೋ ಬೀಜ ಎಲ್ಲ ತೆಗ್ದು ನಾರು ತೆಗ್ದು ಎಲ್ಲ ರೆಡಿ ಮಾಡ್ಕೋತೀನಿ. ಇದು ದೋರುಗಾಯಾಗೆ ಇದೆ, ಸಖತ್ ಟೇಸ್ಟ್ ಇರುತ್ತೆ. ಬನ್ನಿ ಮಾಡಿ ತೋರಿಸ್ತೀನಿ. ಈಗ ಹಿಂಗೆ ಕೆಚ್ಕೋಬೇಕು ಕಲ್ಲಲ್ಲಿ. ಹಂಗೆ ಕೆಚ್ಕೊಂಡು ಈ ಥರ ಒಳಗಡೆ ಇರೋದು ನಾರು, ಇದು ಒಳಗಡೆ ಇರೋದು ಬೀಜ ಎಲ್ಲ ತೆಗಿಬೇಕು. ಬರೀ ಈ ಥರ ಬರೀ ಇದು ಮಾತ್ರ ಹಾಕ್ಕೋಬೇಕು. ಈ ಥರ ಈ ಥರ ನಾರೆಲ್ಲ ತೆಗೆದ್ಬಿಟ್ಟು ಒಳಗಡೆ ಇರೋ ಬೀಜ ಎಲ್ಲ ತೆಗ್ದು ನೋಡಿ ಈ ಥರ ಮಾಡ್ಕೋಬೇಕು. ಹಿಂಗೆ ನೋಡಿ ಹಿಂಗಿರ್ಬೇಕು ಹುಣ್ಸೆಹಣ್ಣು ಹಂಗೆ ನೋಡಿ ಹಿಂಗೆ ಮಾಡಿಕೊಂಡು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಬೇಕು, ಸ್ವಲ್ಪ ಸ್ವಲ್ಪ ಇಷ್ಟು ಬೆಲ್ಲ ಹಾಕ್ಕೊಬೇಕು. ಇಷ್ಟು ಬೇಕಂದರೆ ಜಾಸ್ತಿ ಹುಳಿ ಅಂದರೆ ಸ್ವಲ್ಪ ಹಾಕ್ಕೋಬೇಕು. ಹುಳಿ ಉಪ್ಪು ಉಪ್ಪು ಖಾರ ಖಾರ ಎಲ್ಲ ಇರಬೇಕಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ಖಾರದ ಪುಡಿ ಹಾಕೋತಾ ಇದ್ದೀನಿ ಸುಮ್ಮನೆ ಖಾರಕ್ಕೋಸ್ಕರ, ಸಿಹಿನೇ ಜಾಸ್ತಿ ಆಗಿಬಿಡುತ್ತೆ ಅಂತ. ಹುಳಿ ಉಪ್ಪು ಖಾರ ಎಲ್ಲ ಹಿಂಗಿರುತ್ತೆ. ಹಿಂಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ಉಪ್ಪು ಜೀರಿಗೆ ಬೆಲ್ಲ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಹಿಂಗೆ ಮಾಡ್ಬೇಕು. ಹಿಂಗೆ ಮ್ಯಾಶ್ ಮಾಡ್ಬೇಕು ಹಿಂಗೆ ಚೆನ್ನಾಗಿ. ಹಿಂಗೆ ಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಹಾಂ, ಹಿಂಗೆ ಎಣ್ಣೆ ಹಾಕ್ಕೊಂಡು ಹಿಂಗೆ ಹಾಕ್ಕೋಬೇಕು ಎಣ್ಣೆ, ಯಾಕೆಂದರೆ ಅದು ಮೆತ್ಕೊಂಡ್ರೆ ಬರಲ್ಲ. ಏನು ಉಪ್ಪು ಹುಳಿ ಖಾರ ಎಲ್ಲ ಹಿಂಗೆ ಹಾಕ್ಬೇಕು ಹಿಂಗೆ ಚೆನ್ನಾಗಿ. ಅದೆಲ್ಲ ತಗೋ ಬರೀ ಚಾಕ್ಲೇಟು ಕುರ್ಕುರೆ ಲೇಸು ಅದು ಇದು ಆಳು ಮುಳು ಅಂತೀರಿ, ಹಳ್ಳಿಗಳಿಗೆ ಬರ್ತೀರಿ. ಈ ಥರ ಎಲ್ಲ ಮಾಡಿ ತಿನ್ನಿಸುವ ಮಕ್ಳಿಗೆ ನಾವು ತಿಂದಂಗೆ ನಾವು ಉಂಡಂಗೆ ನಾವು ಎಂಜಾಯ್ ಮಾಡ್ದಂಗೆ ನಮ್ಮ ಮಕ್ಳುಗಳು ಮಾಡಲಿ ಅನ್ನೋದಿಲ್ಲ. ಯಾವಾಗ ನೋಡು ಸಿಟಿ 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 ಅಂತ ಬರೀ ಸಿಟಿ, ಬರ್ಗರು ಬೋಂಡ ಬಜ್ಜಿ ಕಬಾಬ ಅಂತೆ, ಅದೇನೋ ಗೋಬಿ ಮಂಚೂರಿ ಅಂತೆ, ಆಳಂತೆ ಮೂಳಂತೆ ಅಂತ ಎಲ್ಲ ತಿನ್ನಿಸ್ತೀರ. ಈ ಥರ ಎಲ್ಲ ಮಾಡಿ ತಿನ್ನಿಸುವ ಮಾಡುವ ಮಕ್ಳಿಗೆ ಅನ್ನೋದಿಲ್ಲ. ಅಯ್ಯೋ ಬನ್ನಿ ಹಿಂಗೆ ಮಾಡಿದ್ರೆ ಆಹಾ ಹುಳಿ ಉಪ್ಪು ಖಾರ ಜೀರಿಗೆ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಕಲ್ಗಳ ಮೇಲೆ ಹಾಕ್ಕೊಂಡು ಹಿಂಗೆ ಮಾಡಿ ಬಾಯಿಗೆ ಹಾಕ್ಕೊಂಡ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದೆಲ್ಲ ತೋರಿಸಿ ನಿಮ್ಮ ಮಕ್ಳುಗಳಿಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ, ಅವು ಸ್ವಲ್ಪ ಖುಷಿ ಪಡಲಿ, ಎಂಜಾಯ್ ಮಾಡಲಿ. ನೀವೆಲ್ಲ ಎಲ್ಲೆಲ್ಲೋ ಒಯ್ತೀರಾ, ಅದೇನೇನೋ ತೆಗೆದು ತಿನ್ನಿಸ್ತೀರಾ. ಈ ಥರ ಮಾಡಿಬಿಟ್ಟು ಹಿಂಗೆ ಉಂಡೆ ಮಾಡಿಬಿಟ್ಟು ನೈಸ್ ಮಾಡಿ ಹಿಂಗೆ ಕಡ್ಡಿ ತಗೊಂಡು ಈ ಥರ ಕಡ್ಡಿಗೆ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು ಹಿಂಗೆ. ಇದೇ ಲಾಲಿಪಾಪ್.
Lollipop ready. ಹಾಕ್ಕೊಂಡು ಹಿಂಗೆ ತಿಂತಾಯಿದ್ರೆ ಸಖತ್ತಾಗಿದೆ. ಉಳ್ಳುಳ್ಳಿಗೆ ಖಾರ ಖಾರ ಖಾರಿಗೆ ಸೂಪರಾಗಿದೆ. ನೀವು ತಿನ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಯಾಕೆ ಚಾಕ್ಲೇಟ್ ಅವು ಇವು ತಿಂದು ಎಲ್ಲ ಉಳ್ಕಲ್ಲ ಹಾಳು ಮಾಡ್ಕೋಬೇಕು, ಹಲ್ಗಳು ಹಾಳು ಮಾಡ್ಕೋಬೇಕು, ಬಾಯಿ ಕೆಡಿಸ್ಕೋಬೇಕು? ನಿಮಗೂ ಏನಾರ ಜ್ವರ ಗಿರ ಬಂದಿದಾಗ, ನಾಲ್ಗೆ ಕೆಟ್ಟೋಗಿದಾಗ, ಏನಾರ ಖಾರ ಖಾರವಾಗಿ ತಿನ್ಬೇಕಪ್ಪ ಅನ್ನಿಸ್ದಾಗ ಈ ಥರ ನೀವು ಕಡ್ಡಿ ಎಲ್ಲ ತರೋಕ್ಕಾಗಿಲ್ಲ, ಚುಚ್ಚೋಕ್ಕಾಗಿಲ್ಲ ಅಂದ್ರೂ ಈ ಥರ ಮಾಡಿಬಿಟ್ಟು ಒಂಚೂರ ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕ್ಕೊಂಡ್ರೆ ಬಾಯಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖಾರಕ್ಕೆ ಜ್ವರ ಬಂದಿದ್ದಕ್ಕೆ ನಿಮಗೂ ತಿನ್ಬೇಕು ಅನಿಸ್ತಾ ಇದೆಯಾ? ಬನ್ನಿ ಒಂದೆರಡು ಹುಣಸೆ ಹಣ್ಣು ತೊಗೊಂಡು ಕೆಚ್ಬಿಟ್ಟು ಮಾಡಿಬಿಟ್ಟು ನಾವು ತಿಂದಕ್ಕನ ಆಂಟಿ ಅಂತ ನಂಗೆ ಒಂದು ಕಮೆಂಟ್ ಮಾಡಿ ನೋಡೋಣ ಹೇಗೆ ಮಾಡ್ತೀರಾ.